ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಸ್ಥಿತಿ.
ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರುವುದಕ್ಕೆ ಅಮಿತ್ ಶಾ ಸಂಸದರಾಗಿದ್ದಾನೆ. ಇವತ್ತು ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಲ್ಲಿ ಬದುಕ್ತಾ ಇದ್ದಾರೆ ಎಂಬ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಒಂದು ವೇಳೆ ಅಮಿತ್ ಶಾ, ಒಂದು ವೇಳೆ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿಲ್ಲ ಅಂತಾದ್ರೆ ನಮ್ಮ ಮಂಗಳೂರಿನ ಬಂದರ್ನಲ್ಲಿ ನಮ್ಮ ಮುಸ್ಲಿಂ ಸಹೋದರರ ಜೊತೆ ಅಡಿಕೆ ವ್ಯಾಪಾರ ಮಾಡಬೇಕಾಗಿತ್ತು ಎಂಬುದನ್ನು ನಾವು ಮರಿಬಾರ್ದು. ಇವತ್ತು ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ, ಸಂವಿಧಾನ ಕೊಟ್ಟಿದ್ದಕ್ಕೆ ಇವತ್ತು ಸಂಸದರಾಗಿದ್ದಾನೆ, ಸಚಿವನಾಗಿದ್ದಾನೆ. ಇವತ್ತು ಅದೇ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಇವತ್ತು ಉನ್ನತ ಸ್ಥಾನವನ್ನು ಏರಿ ಇವತ್ತು ತನ್ನ ಮಗನಿಗೆ ಈ ಜಗತ್ತಿನ ಅತ್ಯಂತ ಉತ್ತಮ ಒಂದು ಹುದ್ದೆ ಹುದ್ದೆಯನ್ನು ಇವತ್ತು ಸ್ವರ್ಗ ಸುಖ, ಸ್ವರ್ಗದಂತ ಸುಖವನ್ನು ವಹಿಸ್ಲಿಕ್ಕೆ ಅವನು ಇವತ್ತು ಅಂಬೇಡ್ಕರ್ ಅವರ ಭಿಕ್ಷೆಯನ್ನು ಬದುಕ್ತಾ ಇದ್ದಾನೆ. ಮಾತ್ರ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ್ದು ಕಾಂಗ್ರೆಸ್ ಅಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ನಿರಂತರವಾಗಿ ಹಿಂಸೆ ಮಾಡಿದ್ದು ಯಾರಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ಎಂಬುದನ್ನು ನಾವು ಮರಿಬಾರ್ದು. ಯಾಕಂತ ಹೇಳಿದ್ರೆ ಹಿಂದೂ ಕೋಡ್ ಬಿಲ್ ಅನ್ನು ಜಾರಿ ಮಾಡಬೇಕಾದ್ರೆ ಅದರ ವಿರುದ್ಧ ವಿರುದ್ಧ ಹೋರಾಟ ಮಾಡಿದವರು ಯಾರು ಅಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು, ಅದು ಆರ್ ಎಸ್ ಎಸ್ ನವರು. ನೆಹರು ಅವರ ಜೊತೆ ಬೆಂಬಲಿತವಾಗಿ ಇವತ್ತು ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನು ಜಾರಿ ಮಾಡಬೇಕು ಅಂತ ಪಟ್ಟು ಹಿಡಿದಾಗ ಅಂಬೇಡ್ಕರ್ ಅವರು ಜೀವಂತವಾಗಿರುವಾಗ ಅವರ ಪ್ರತಿಕೃತಿಯನ್ನು ಸುಟ್ಟವರು ಯಾರು ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು. ಅಂಬೇಡ್ಕರ್ ಅವರು ರಾಜೀನಾಮೆ, ಅಂಬೇಡ್ಕರ್ ಅವರು ಕಾನೂನು ಪದವಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು ಎಂಬುದನ್ನು ನಾವು ಮರಿಬಾರ್ದು.
ಇವತ್ತು ಅಮಿತ್ ಶಾ ಅವರು ಗೃಹ ಸಚಿವರು ಆಗ್ತಾ ಇದ್ರು. ಒಬ್ಬರು ರೌಡಿ ಶೀಟರು, ಒಬ್ಬರು ಅವರು ಎನ್ಕೌಂಟರ್ ಸ್ಪೆಷಲಿಸ್ಟು, ಅವರನ್ನ ಇವತ್ತು ಗಡಿಪಾರು ಮಾಡಿದವರು. ಗಡಿಪಾರು ಮಾಡಿದವರು ಈ ದೇಶದ ಗೃಹ ಮಂತ್ರಿ ಆಗಿದ್ದಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೃಪೆಯಿಂದ ಅಂತ ಹೇಳಿದನ್ನ ಕೇಳ್ಬೇಕಾಗ್ತದೆ. ನಾಚಿಕೆ ಆಗೋದಿಲ್ಲ ಗೃಹ ಸಚಿವರೇ ನಿಮ್ಗೆ? ಗೃಹ ಸಚಿವರೇ, ನೀವು ಈ ದೇಶ ಸಂವಿಧಾನವನ್ನ ಓದಿದ್ದೀರಾ? ಈ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದೀರೋ?
ಎಲ್ಲಿಯೋ ಗಲಾಟೆ ಪುಂಡಾಟಿಕೆ ಮಾಡಿಕೊಂಡಿದ್ದವರು ದೇಶದ ಗೃಹ ಸಚಿವರಾಗ್ಲಿಕ್ಕೆ ವೇದಿಕೆಯನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದು ಅಮಿತ್ ಶಾ ಹೊರತು ಮೋದಿ ಅಲ್ಲ, ಅಥವಾ ನಿಮ್ಮ ಪಕ್ಷದ ಆರ್ ಎಸ್ ಎಸ್ ಪ್ರಮುಖರಲ್ಲ, ಅಥವಾ ನಿಮ್ಮ ಪಕ್ಷದ ಯಾವೊಬ್ಬ ಕಾರ್ಯಕರ್ತನು ಈ ದೇಶದ ಹೋರಾಟಕ್ಕಾಗಿ ಅವರು ತಮ್ಮ ತ್ಯಾಗವನ್ನು ಮಾಡಿಲ್ಲ. ಇವತ್ತು ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ಏನಾದರೂ ತ್ಯಾಗ ಮಾಡಿದಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಹೊರತು ಇವರ ಪಕ್ಷದಿಂದ ಯಾರೂ ಮಾಡಿಲ್ಲ. ನಿಮ್ಗೆ ರಾಷ್ಟ್ರೀಯ ಪಕ್ಷ ಅಂತ ಹೇಳುವಂತ ನೈತಿಕತೆ ಇದ್ದಿದ್ರೆ ಈ ದೇಶದ ಪ್ರಧಾನಮಂತ್ರಿ ಅವರು ಆಗಸ್ಟ್ ಹದಿನೈದರಂದು ಆ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡಬೇಕಿದ್ರೆ ಅವರು ದೇಶದ ಕ್ಷಮೆಯನ್ನ ಕೇಳಿ ಧ್ವಜಾರೋಹಣವನ್ನು ಮಾಡಬೇಕು. ನಿಮ್ಗೇನಾದ್ರೂ ನಾಚಿಕೆ, ಮರ್ಯಾದೆ, ಗೌರವ ಇದ್ರೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ವೇದವ್ಯಾಸ್ ಕಾಮತ್ ಅವರು, ಡಾಕ್ಟರ್ ಭರತ್ ಶೆಟ್ಟಿ ಅವರು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಈ ಸಮಾಜ ನೊಂದಿದೆ, ಯಾರು ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ರು ಅವರು ನೊಂದಿದ್ದಾರೆ, ಅವರಲ್ಲಿ ಕ್ಷಮೆ ಯಾಚಿಸಿ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡಿ. ನಿಮ್ಮಲ್ಲಿ ನಿಜವಾದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೇಲೆ ಪ್ರೀತಿ ಇದ್ದಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ನಿಮ್ಗೆ ಗೌರವ ಇದ್ದಿದ್ರೆ ನೀವು ತಕ್ಷಣ ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಬೇಕು. ರಾಷ್ಟ್ರಪತಿಗೆ ನಾನು ಒತ್ತಾಯ ಮಾಡ್ತೇನೆ, ರಾಷ್ಟ್ರಪತಿಗಳೇ, ಇವತ್ತು ನಿಮ್ಮ ಗೃಹ ಸಚಿವರು ಸಂಪುಟದಲ್ಲಿ ಅಮಿತ್ ಶಾ ಅವರವರು ಈ ದೇಶದ ಸಂವಿಧಾನವನ್ನ ಅಪಮಾನ ಮಾಡಿದ್ದಾರೆ, ಸಂವಿಧಾನ ಶಿಲ್ಪಿಯನ್ನ ಅವಿಧಾನ ಅಪಮಾನ ಮಾಡಿದ್ದಾರೆ. ಹಿಂದೆ ಕೂಡ ನಿಮ್ಮ ಪ್ರಯತ್ನಗಳು ನಡೆದಿತ್ತು ಸಂವಿಧಾನವನ್ನು ಬದಲಾವಣೆ ಮಾಡುವುದು. ಈ ದೇಶದ ಜನತೆ ಅದಕ್ಕೆ ಒಪ್ಪಲಿಲ್ಲ. ನೀವು ಇಮಿಡಿಯೇಟ್ ಆಗಿ ಗೃಹ ಸಚಿವರನ್ನ ಸಂಪುಟದಿಂದ ವಜಾ ಮಾಡಲಿಕ್ಕೆ ಪ್ರಧಾನಮಂತ್ರಿಗೆ ಸೂಚಿಸಬೇಕು. ಪ್ರಧಾನಮಂತ್ರಿ ಅವರು ಒಂದು ವೇಳೆ ನಿಮಗೆ ಸೂಚಿಸದೇ ಇದ್ದರೆ ತಾವೇ ಸ್ವತಃ ಈ ನೂರ ನಲವತ್ತೈದು ಕೋಟಿ ಜನರ ಭಾವನೆಗಳನ್ನು ತಿಳಿದು ಗೃಹ ಸಚಿವರ ಹುದ್ದೆಯಿಂದ ಅವರನ್ನ ವಜಾಗೊಳಿಸಬೇಕು.
ಇವತ್ತು ಮೋದಿಯವರು ಸಂವಿಧಾನದ ಪುಸ್ತಕವನ್ನು ಇಟ್ಟು ಪ್ರಧಾನಮಂತ್ರಿಯಾಗಿ ನಾಟಕ ಮಾಡಿದರು. ಅವರ ಮೊದಲ ಏನು ಅಂತ ನಾಟಕ ಯಾವುದು ಅವರು ಹೇಳ್ತಾರೆ ಅದನ್ನು ಅವರು ಮಾಡಿತು ಹೇಳ್ತಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದರ ಅರ್ಥ ಏನು? ಅರ್ಥ ಏನು ಅಂತ ಹೇಳಿದ್ರೆ ಅವರು ಪ್ರಶ್ನೆ ಮಾಡಬೇಕಾಗಿದೆ, ಉತ್ತರ ಕೊಡಬೇಕಾಗಿದೆ. ಇವತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅವರ ಮನಸ್ಸಲ್ಲಿ ಇದೆಯಾ? ಅವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಇವತ್ತು ಸಮಾಜದ ಎಲ್ಲ ವರ್ಗ ಜನರ ಜೊತೆ ಸಮಾನತೆ ಇಲ್ಲ ಅವರಲ್ಲಿ. ಅಸಮಾನತೆ, ನಮ್ಮ ಸಮಾಜದಲ್ಲಿ ಅಸಮಾನತೆಗೆ ಪುಷ್ಟಿ ಕೊಡ್ತಕ್ಕಂಥವ್ರು ಯಾರು ಅನ್ನೋದನ್ನು ನಾವು ಅರ್ಥ ಮಾಡಬೇಕಾಗಿದೆ. ಇದು ಒಂದು ಹೋರಾಟ, ಬಹುಶಃ ಇದು ಸಾಮಾಜಿಕ ನ್ಯಾಯದ ಹೋರಾಟ. ನಾನು ರಾಹುಲ್ ಗಾಂಧಿ ಅವರು ಅವರನ್ನು ಮೆಚ್ಚಬೇಕಾಗಿದೆ. ಅವರು ಧೈರ್ಯವಾಗಿ ಆರ್ ಎಸ್ ಎಸ್ ವಿರುದ್ಧ ಬಹುಶಃ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನ ಮುಂದಿಟ್ಟುಕೊಂಡು ಇಡೀ ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿದ್ರು. ಸದನದಲ್ಲಿ ಪ್ರತಿಭಟನೆ ಮಾಡಿದರು. ಸದನದಲ್ಲಿ ಹೊರಗಡೆ ಕೂಡ ಪ್ರತಿಭಟನೆ ಮಾಡಿ ಸದನವನ್ನು ಪ್ರವೇಶ ಮಾಡ್ತಕ್ಕ ಸಂದರ್ಭದಲ್ಲಿ ಪ್ರವೇಶ ದ್ವಾರದಲ್ಲಿ ನಿಂತುಕೊಂಡು ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಭೀಮ್ ಅಂಬೇಡ್ಕರ್ ಅವರ ಅವಮಾನವನ್ನ ಜನತೆಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗಬಾರದು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ತಡೆದರು. ತಡೆದು ನೂಕು ನುಗ್ಗಾಟ ಆಯ್ತು. ಆ ನೂಕು ನುಗ್ಗಾಟ ಆದಾಗ ಈ ಒಂದು ಇಶ್ಯೂಗಳನ್ನ ಪ್ರತ್ಯೇಕ ಬೇರೆ ಕಡೆಗೆ ತಿರುಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಬಹುಶಃ ಲೋಕಸಭೆಯಲ್ಲಿ ಆದ ಘಟನೆಯನ್ನ ಬೇರೆ ರೀತಿಯಲ್ಲಿ ಅರ್ಥ ಬರುವಂತೆ ಮಾಡಿ ಸಮಾಜವನ್ನ ಮೋಸ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು.
ಅದೇ ದೇವರು ನಿಮ್ಮ ಕಪಟವನ್ನು ಹೊರಗಡೆ ತರ್ತಿದ್ದಾರೆ ಬಂಧುಗಳೇ. ಇದರಿಂದ ಜನಗಳು ಎಚ್ಚೆತ್ತುಕೊಳ್ಳುವಂತಾಗಿದೆ. ಖಂಡಿತವಾಗ್ಲೂ ನಮ್ಮ ರಕ್ತದ ಪ್ರತಿ ಕಣ ಕಣದಲ್ಲೂ ಕೂಡ ನಾವು ಅಂಬೇಡ್ಕರ್ ಅವರನ್ನು ಸ್ಮರಿಸ್ತೇವೆ. ಅಂಬೇಡ್ಕರ್ ಅವರ ಜ್ಞಾನ ಅವರ ಧ್ಯಾನವನ್ನು ಪ್ರತಿನಿತ್ಯ ಮಾಡ್ತೇವೆ. ಖಂಡಿತವಾಗ್ಲೂ ಅಂಬೇಡ್ಕರ್ ಅವರ ಸ್ಮರಣೆ ಪ್ರತಿನಿತ್ಯ ನಮ್ಮಲ್ಲಿ ಇರುತ್ತೆ ಅನ್ನುವಂತ ಮಾತನ್ನು ನಾವು ಹೇಳಲಿಕ್ಕೆ ಇಚ್ಛಿಸ್ತೇವೆ. ಅದೇ ರೀತಿ ಇವತ್ತು ನೀವು ಹೇಳಿರುವಂತ ಮಾತನ್ನು ನಿಮ್ಮ ಪಕ್ಷದ ನಾಯಕರುಗಳಾಗ್ಲಿ, ನಿಮ್ಮ ಪಕ್ಷದ ರಾಜ್ಯದ ನಾಯಕರುಗಳಾಗ್ಲಿ, ಅಥವಾ ಜಿಲ್ಲಾ ನಾಯಕರುಗಳಾಗ್ಲಿ ಯಾರಾದ್ರೂ ಇದ್ರೆ ಬಂದು ಅದನ್ನು ಒಪ್ಪುವಂತ ಮಾತುಗಳನ್ನಾಡ್ಲಿ. ಆವಾಗ ನೋಡುವ ಏನಾಗುತ್ತೆ ಅನ್ನುವಂಥದ್ದನ್ನು. ಅಮಿತ್ ಶಾ ಅವರು ಕೊಟ್ಟಿರುವಂತ ಹೇಳಿಕೆ ಸರಿ ಅನ್ನೋದಿದ್ರೆ ನೀವು ಬಂದು ಇದನ್ನು ಹೇಳಿ, ಸಾರ್ವಜನಿಕವಾಗಿ ಹೇಳಿ ಅನ್ನುವಂತಹ ಸವಾಲನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಬಂಧುಗಳೇ.
ಹೊಟ್ಟೆ ಕೆಟ್ಟರೆ ವಾಂತಿ ಬರ್ತದೆ, ಅದೇ ರೀತಿ ಇವರ ತಲೆ ಕೆಟ್ಟಿದೆ, ಇವರ ಮನಸ್ಸು ಕೆಟ್ಟು ಇಂಥ ಕೆಟ್ಟ ಮಾತು ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಮೋದಿ ಅವರು ಚಹಾ ಮಾರ್ತಾ ಇದ್ರು, ಅವರು ಪ್ರಧಾನಮಂತ್ರಿ ಆಗಿ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅವರು ಚಹಾ ಮಾರಿದ್ದಾರೆ ಇಲ್ವಾ ಅಂತ. ಅಂತ ಚಹಾ ಮಾರುವವರು ಪ್ರಧಾನಮಂತ್ರಿ ಆಗುದಿದ್ರೆ ಅದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ಅಂತ ಅವರು ನೆನಪಿಟ್ಕೋಬೇಕು ಅಂತ ಮಾತನ್ನು ಹೇಳುತ್ತಾ.
ಇದ್ರೆ ಇದು ಯಾವ ರೀತಿಯ ರಾಮ ಮಂದಿರ ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಇವತ್ತು ಆ ಒಂದು.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ವರ್ಗದ ಜೈ ಭೀಮ್, ಧಿಕ್ಕಾರ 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 ಧಿಕ್ಕಾರ, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ.